ಹತ್ತು ವರ್ಷ ಸರ್ಕಾರ ಇರುತ್ತೆ ಅಂತೀರಿ.
ನೀವು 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 ಹತ್ತು ವರ್ಷ ಸರ್ಕಾರ ಇರುತ್ತೆ ಅಂತಿದ್ದೀರಿ.
ಈ ಲೋಕಸಭಾ ಚುನಾವಣೆ ಆದ್ಮೇಲೆ ರಾಜ್ಯ ಸರ್ಕಾರನೇ ಇರೋದಿಲ್ಲ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾರೆ.
ಅವ್ರು ಏನು ಮಾಡ್ತಾರೆ ಅಂದರೆ ಪಾಪ ಅವ್ರ ಕಾರ್ಯಕರ್ತರಿಗೆ ಚಾಕ್ಲೇಟ್ ಕೊಟ್ಟು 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 ನೋಡಿ.
ಹ್ಞೂ
ಈಗ ನಾನು ಹಿಂದೆ ಒಂದು ಭಾಷಣ ಅವ್ರಿಗೆ ಏನಾಗ್ಬಿಟ್ಟಿದೆ ಅಂದರೆ, ಈ ನಮ್ಮ ಗ್ಯಾರಂಟಿ ಕೊಟ್ಟು ನೋಡಿ,
ಹ್ಞೂ
ಗ್ಯಾರಂಟಿ ಸರ್ಕಾರ ಬಂದ್ಬಿಡ್ತು, ಅವ್ರಿಗೆ ನಂಬಕ್ಕಾಗ್ತಾ ಇಲ್ಲ, how this number came, ಹೆಂಗೆ ಮಾಡ್ದು ಅಂತ. ಗ್ಯಾರಂಟಿನೂ ಒಂದಷ್ಟು ಆ್ಯಡ್ ಆಗಿರ್ಬೋದು, ನಾನು ಇಲ್ಲ ಅಂತಲ್ಲ. ಅವರೆಲ್ಲ ತಿಳ್ಕೊಂಡಿದ್ರು ನಾವು ಕಿಂಗ್ ಮೇಕರ್ ಆಗ್ತೀವಿ, ನಾವು ಕಿಂಗ್ ಮೇಕರ್ ಆಗ್ತೀವಿ ಅಂತ ಅಂದ್ಬಿಟ್ಟು. ಆ ಕಿಂಗ್ ಆಗಲಿಲ್ಲ, ನಮ್ಮ ಬಿಟ್ಟು ಏನು ಮಾಡೋಕ್ಕಾಗಲಿಲ್ಲ ಅಂತ ಅವರು. ನಾವು ನಮ್ಮ ಕೇಂದ್ರ ಸರ್ಕಾರ ಇದೆ, ಮೋದಿ ಕರ್ಕೊಂಡು ಮೋದಿ ಬರೋದು. ಸೊ ಹಂಗೆ ಕೊನೆಗೆ ಗ್ಯಾರಂಟಿ ಬಂದ ಏನು ಭಾಷಣ ಭಾಷಣ ಹೊಡೆದಿದ್ದು ಹೊಡೆದು. ಅದಕ್ಕೆ ನಾನು ಅಸೆಂಬ್ಲಿಲಿ ಹೇಳಿದೆ ಏನಂದರೆ, ಈ ಅಕ್ಬರ್ಗೂ ಬೀರ್ಬಲ್ಗೂ ಒಂದು ಸಂಭಾಷಣೆ ನಡೀತದೆ.
ಹ್ಞೂ
ಎಲ್ಲರೂ ಅಕ್ಬರ್ ಮೇಲೆ ಗಲಾಟೆ ಮಾಡಿಬಿಡ್ತಾರೆ. ಏನೇಯ ಯಾವಾಗಲೂ ನೀನು ಬೀರ್ಬಲ್ಗೆ ಕೇಳ್ತಾ ಇದೆಯಾ, ನೀನು ಕರೀತಾ ಇದೆಯಾ ಅಂತ ಎಲ್ಲ ಮಂತ್ರಿಗಳು ಇವರೆಲ್ಲ ಕೇಳ್ಕೊಂಡು, ಬರೀ ಎಲ್ಲರೂ ಬರೀ ಅಜಿ ಅಜಿತ್ನ ಯಾಕೆ ಕುಂಡಿಸ್ತಾ ಇದ್ದೀರಾ, ನಮ್ಗೆ ಕುಂಡಿಸಲ್ಲ ಅಂತ ಇವರೆಲ್ಲ ಗಲಾಟೆ ಮಾಡ್ತಾರೆ.
ಹಾಗೆ ಹ್ಞೂ
ಹೆಂಗೆ ಮಾಡ್ತಾರೆ, ಏನು ನಮ್ಮ ಕೈಲಾಗಲ್ವಾ, ನಮ್ಗೊಂದು ಚಾನ್ಸ್ ಕೊಡಿ, ನಾವು ಮಾಡ್ತೀವಿ ಅಂತ. ಅದಕ್ಕೆ ಅವನ ಇವನು ಅಕ್ಬರ್ ಏನು ಮಾಡ್ತಾರೆ, ಆಯ್ತಪ್ಪ ತಡೀರಿ ಅಂತ ಅಂದ್ಬಿಟ್ಟು ಹಿಂಗೆ ಒಂದು ಸಮಾರಂಭ ಸಮಾರಂಭ ನಾನೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಬೇಕು ಅಂತ ಮಂತ್ರಿಗಳಿಗೆ ಹೇಳ್ತಾರೆ. ಅಲ್ಲೂ ಒಂದು ಮೂವತ್ತು ಜನ ಮಂತ್ರಿಗಳಿರ್ತಾರೆ. ಹೇಳಿ ಸ್ವಾಮಿ ಅಂತ. ಸರಿ ಕಣಯ್ಯ, ನಾನೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳು. ಅಂಗೈಲಿ ಯಾಕೆ ಕೂದಲಿಲ್ಲ ಅಂತ ಕೇಳ್ತಾರೆ. ಅಂಗೈಲಿ ಯಾಕೆ ಕೂದಲಿಲ್ಲ ಕೂದಲಿಲ್ಲ ಎಲ್ಲರೂ ಮಕ್ ಮಕ ಮಕ್ ಮಕ ನೋಡ್ತಾರೆ, ಉತ್ತರ ಹೇಳಕ್ಕೆ ಆಗ್ತಾ ಇಲ್ಲ ಅವ್ರಿಗೆ.
ಯಾಕೆ ಕೂದಲಿಲ್ಲ?
ಬೀರ್ಬಲ್ ಕಡೆ ಕೇಳಿದ್ ನೋಡ್ತಾರೆ. ಬೀರ್ಬಲ್ ನಿನ್ನ ಹತ್ರ ಏನಾಯ್ತು? ಹೌದು ಇದೆ ಸ್ವಾಮಿ. ಏನು, ನೀವು ರಾಜರು, ಮಹಾದಾನಿಗಳು, ನೀವು ದಾನ ಕೊಟ್ಟು ದಾನ ಕೊಟ್ಟು ಕೈಯೆಲ್ಲ ಕೂದಲೆಲ್ಲ ಉದುರೋಯ್ತು ಸ್ವಾಮಿ ಅಂತ ಹೇಳಿ.
ಕೂದಲೆಲ್ಲ ಹೊರಟೋಗಿದೆ. ಹ್ಞೂ
ಸರಿ ಕಣಯ್ಯ, ದಾನ ಕೊಟ್ಟು ದಾನ ಕೊಟ್ಟು ಆಗೋಯ್ತು, ನಿನ್ನ ಕೈಲಿ ಹಾಕಿಲ್ಲ ಅಂತ ಕೇಳ್ತಾರೆ. ನಿಮ್ಮ ಹತ್ರ ಏನಾದ್ರು ಪ್ರಶ್ನೆ ಕೇಳಿದ್ರೆ ಅವ್ರು ಯಾರು ಇಲ್ಲ, ನಾನು ಈಸ್ಕೊಂಡು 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 ನನ್ನ ಕೂದಲು ಉದುರೋಯ್ತು ಅಂತ. ಸರಿ, ನಾನು ದಾನ ಕೊಟ್ಟು ಕೂದಲು ಉದುರೋಯ್ತು, ನೀನು ಈಸ್ಕೊಂಡು ಕೂದಲು, ಆ ಸಭಿಕರ ಯಾಕೆ ಇಲ್ಲ ಅಂತ.
ಹ್ಞೂ
ಅವ್ರು ನಂಗೆ ಸಿಕ್ಲಿಲ್ವಲ್ಲ ಸಿಕ್ಲಿಲ್ವಲ್ಲ ಸಿಕ್ಲಿಲ್ಲ ಅಂತ ಒಸಿಕೊಂಡು ಕೂದಂತ. ಹಂಗೆ ಪಾಪ ಕೆಲವು ಬಿ ಜೆ ಪಿಯವ್ರಿಗೆ ದಡದವ್ರಿಗೆ ನಮಗೆ ಚಾನ್ಸ್ ಸಿಕ್ಕವಲ್ಲ, ಕೊಲ್ಯೂಷನ್ ಗೌರ್ಮೆಂಟ್ ಆಗೋಯ್ತಿತ್ತು, ನಾ ಮಂತ್ರಿ ಆಗೋಯ್ತಿದ್ದೆ, ನಾ ಚೀಫ್ ಮಿನಿಸ್ಟರ್ ಆಗ್ತಿದ್ದೆ. ಏನು ಕೆಲವರೆಲ್ಲ ಗಂಡುಗಳು ರಾಮನಗರಕ್ಕೆ ಬಂದವ್ರು ಕೇಳ್ತೀರಾ, ಕನಕಪುರಕ್ಕೆ ಬಂದವ್ರು ಕೇಳ್ತೀರಾ, ಅಲ್ಲೆಲ್ಲ ಇನ್ನೊಂದು ಕಡೆ ಹೋದವ್ರು ಕೇಳ್ತೀರಾ, ಯಾವ ಕೇಳ್ದೆ ಹಂಗೆ ನಂಗೆ ಸಿಕ್ಕಲಿಲ್ಲ. ನೂರ ಮೂವತ್ತಾರು ಜನ ಇದ್ದೀವಿ, ಇಂಡಿಪೆಂಡೆಂಟ್ಸು ಇಬ್ಬರು ಇದ್ದಾರೆ, ಆಯಿತಾ.
ಹ್ಞೂ
ಇನ್ನು ಎಷ್ಟು ನಂಬರ್ ಮಾಡಬೇಕು ಅಂದು ನಮ್ಗೆ ಗೊತ್ತಿದೆ. ಈಗ ನಾವು ಅದಕ್ಕೆ ಕೈ ಹಾಕ್ತಾಯಿಲ್ಲ, ನಮ್ಗೆ ಆ ಕೆಲಸ ಬೇಡ. ಸದ್ಯ ನಮ್ಮ ಹತ್ರನೇ ಓವರ್ಲೋಡ್ ಇದೆ.
ಹಾಂ, ಪಾಪ ಕುಮಾರಸ್ವಾಮಿ ಚಾಕ್ಲೇಟ್ ಕೊಡಲಿಲ್ಲ ಅಂತಾರೆ, ಎಲ್ಲಿ ಹೊಂಟೋದ್ರು ಎಲ್ಲಿ ಹೊಂಟೋದ್ರು ಹೊಂಟೋಯ್ತಿದ್ರು, ಪಾರ್ಟಿ ಮರ್ಜ್ ಮಾಡ್ಕೊಬಿಡ್ತಾರೆ ಅಂತ ಅಂದ್ಬಿಟ್ಟು ಎಷ್ಟು ಜನ ಬೇರೆ ಬೇರೆ ಪಾರ್ಟಿಯವರು ನಮ್ಮ ಹತ್ರ ಮಾತಾಡ್ತಾಯಿದ್ರು ಅಂತ ನಾನು ಅದೆಲ್ಲ ಡಿಸ್ಕ್ಲೋಸ್ ಮಾಡೋಕ್ಕೆ ತಯಾರಿಲ್ಲ. ಸದ್ಯಕ್ಕೆ ಬೇಡ, ಅವೆಲ್ಲ ಆನ್ಸರ್ ಟೈಮ್ ಆನ್ಸರ್ ಮಾಡಿ. ಅವ್ರು ಏನೇನು ಮಾಡ್ತಾವ್ರೆ ಅನ್ನೋದು ಗೊತ್ತಿದೆ. ನಮ್ಮ ಪಾರ್ಟಿ ಎಮ್ ಎಲ್ ಎಸ್ನ ಕರೆದು ಏನೇನು ಚಾಕ್ಲೇಟ್ ಕೊಟ್ಟರು, ಎಷ್ಟು ಜನಕ್ಕೆ ಕೊಟ್ಟರು, ಏನೇನು ಮಾತಾಡಿದ್ರು, ಎಷ್ಟೆಷ್ಟು ಏನೇನು ಆಫರ್ ಮಾಡಿದ್ರು ಎಲ್ಲ ಕೂಡ ಗೊತ್ತಿದೆ. ಅದೆಲ್ಲ ಕನಸು, ಹಗಲು ಕನಸು ಕಾಣ್ತಾ ಇದ್ದಾರೆ ಅಷ್ಟೆ.
ಸರ್, ಸಚಿವ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.